ಮಾನ್ವಿ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಭೆ ಹಾಗೂ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಚಾಲನೆ ನೀಡಿದರು. ನಿಖಿಲ್ ಕುಮಾರಸ್ವಾಮಿಗೆ ಬೈಕ್ ರ್ಯಾಲಿ ಮೂಲಕ ಅದ್ದೂರಿ ಸ್ವಾಗತ ಕೋರಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ವಿನೂತನವಾಗಿ ಜನರೊಂದಿಗೆ ಜನತಾದಳ, ಸಶಕ್ತ ಜನತಾದಳ, ಸಮೃದ್ಧ ಕರ್ನಾಟಕ ಹೆಸರಿನಲ್ಲಿ ರಾಜ್ಯಾದ್ಯಂತ ಜೆಡಿಎಸ್ ಪಕ್ಷದ ಬಲವರ್ಧನೆಗಾಗಿ ಹಾಗೂ ಸಂಘಟನೆಗಾಗಿ ಪ್ರವಾಸವನ್ನ ಕೈಗೊಂಡಿದ್ದೇನೆ. ಜೆಡಿಎಸ್ ಪಕ್ಷ ಜಾತ್ಯತೀತ ಪಕ್ಷವಾಗಿದೆ. ನಮ್ಮ ಪಕ್ಷದಲ್ಲಿ ಎಲ್ಲ ಜಾತಿ ಸಮುದಾಯದವರಿಗೆ ಸಮಾನವಾದ ಅವಕಾಶಗಳನ್ನು ನೀಡಿ ದೇವೇಗೌಡರು ನಾಯಕರನ್ನಾಗಿ ರೂಪಿಸಿದ್ದಾರೆ. ಈಗಿನ ಕಾಂಗ್ರೆಸ್ ಸರ್ಕಾರ ಯಾವ ಕ್ಷಣದಲ್ಲಿ ಆದರೂ ಪತನವಾಗಬಹುದು. ಆದ್ದರಿಂದ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಪಕ್ಷವನ್ನ ಬಲಪಡಿಸಿದ್ದಲ್ಲಿ ಕುಮಾರಣ್ಣ ಮತ್ತೆ ಮುಖ್ಯಮಂತ್ರಿಗಳಾಗುವುದಕ್ಕೆ ಸಾಧ್ಯವಾಗುತ್ತೆ. ನಾನು ಮೂರು ಬಾರಿ ಸೋತಿರಬಹುದು, ಸೋಲು ಗೆಲುವು ಮುಖ್ಯ ಅಲ್ಲ, ಜನರ ಹೃದಯದಲ್ಲಿ ಸ್ಥಾನ ಗಳಿಸುವುದಕ್ಕಾಗಿ ನಿರಂತರವಾಗಿ ಹೋರಾಟ ಮಾಡ್ತೇನೆ ಅಂತ ತಿಳಿಸಿದರು. ವರದಿ ಶಫೀಕ್ ಹುಸೇನ್, ಮಾನ್ವಿ.
ಕರ್ನಾಟಕ ಭಾಗದಲ್ಲಿ ನೀರಾವರಿಗೆ ಏನಾದ್ರೂ ಹರಿಕಾರರು ಅಂತಕ್ಕಂಥ ಒಂದು ಹೃದಯದಲ್ಲಿ ನೀವು ಸ್ಥಾನವನ್ನ ಕೊಡ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಕೃಷ್ಣಾ ಮೇಲ್ದಂಡ ಯೋಜನೆಯನ್ನ ಸಾವಿರದ ಒಂಬೈನೂರ ತೊಂಬತ್ತಾರು ಮತ್ತೆ ತೊಂಬತ್ತೇಳರಲ್ಲಿ ಪ್ರಧಾನಮಂತ್ರಿಗಳಾಗಿದ್ದು ದೇವೇಗೌಡರು ಸಾಹೇಬರು. ಒಂದು ಆಕ್ಸಿಲರೇಟೆಡ್ ಇರಿಗೇಷನ್ ಸ್ಕೀಮ್ ನ ಒಂದು ಪಾಲಿಸಿಯನ್ನ ತಗೊಂಡು ಬಂದ್ರು. ಅದರಿಂದ ಇವತ್ತಿನವರೆಗೂ ಯಾವ ಯಾವ ನೀರಾವರಿ ಯೋಜನೆಗಳು ನಮ್ಮ ರಾಜ್ಯದಲ್ಲಿ ನೆನೆಗುದಿಗೆ ಬಿದ್ದಿದೆ, ಅದಕ್ಕೆಲ್ಲ ಹತ್ತತ್ರ ಇವತ್ತಿನವರೆಗೂ ಹದಿನಾರರಿಂದ ಹದಿನೇಳು ಸಾವಿರ ಕೋಟಿ ಹಣ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಅಂದು ತಗೊಂಡಂತ ನಿರ್ಧಾರ ಇವತ್ತಿನವರೆಗೂ ನಮ್ಮ ನಾಡಿನಲ್ಲಿ ಹಾರಂಗಿ ಇರ್ಬೋದು, ಹೇಮಾವತಿ ಇರ್ಬೋದು, ಈ ರೀತಿ ಅನೇಕ ಅಣೆಕಟ್ಟೆಗಳನ್ನ ಕಟ್ಟಿರ್ತಕ್ಕಂಥದ್ದು, ಜಲಾಶಯಗಳನ್ನ ನಿರ್ಮಾಣವನ್ನ ಮಾಡಿರ್ತಕ್ಕಂಥ ಕೀರ್ತಿ ಇವತ್ತು ಯಾರಿಗಾದ್ರೂ ಸಲ್ಲಬೇಕು ಅಂತಕ್ಕಂಥದ್ದಾದ್ರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ. ಪುಣ್ಯಾತ್ಮ ದೇವೇಗೌಡರು ಸಾಹೇಬ್ರ ಹೆಸರಿನಲ್ಲಿ ನಾಳೆಯ ದಿನ ದೇವದುರ್ಗದಲ್ಲಿ ಅವರ ಪ್ರತಿಮೆಯನ್ನ ಅನಾವರಣಗೊಳಿಸ್ತಕ್ಕಂಥ ಒಂದು ಕಾರ್ಯಕ್ರಮ ನೆರವೇರ್ತಾ ಇದೆ. ಅಲ್ಲಿನ ಒಬ್ರು ಹೆಣ್ಣು ಮಗಳು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾವುದೇ ಹಿನ್ನೆಲೆ ಇಲ್ದಿರ ಪ್ರಭಾವಿಗಳು, ಬಲಿಷ್ಠರು ಅಂತಕ್ಕಂಥದ್ದು ನಾವೇನು ಒಂದೊಂದ್ಸರಿ ನೋಡ್ತೇವೆ. ಆದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿ ಯಾವ ಬಲಿಷ್ಠನಾದ್ರೂ ಸರಿ, ಯಾವ ಪ್ರಭಾವಿಗಳಾದ್ರೂ ಸರಿ, ಜನರು ಕೊಡ್ತಕ್ಕಂಥ ತೀರ್ಪಿಗೆ, ಜನರು ತಗೊಳ್ತಕ್ಕಂಥ ತೀರ್ಮಾನಕ್ಕೆ ಒಂದೊಂದು ಸಂದರ್ಭದಲ್ಲಿ ತಲೆ ಬಾಗಲೇಬೇಕಾಗ್ತದೆ. ಅಂತ ಒಂದು ಸಂದರ್ಭ ದೇವದುರ್ಗದಲ್ಲಿ ಕರಿಯಮ್ಮಾಜಿ ನಾಯಕ್ನವ್ರನ್ನ ಮೊದಲನೇ ಬಾರಿ ಶಾಸಕಿಯಾಗಿ ಮಾಡ್ತಕ್ಕಂಥದಕ್ಕೆ ದೇವದುರ್ಗ ಮತದಾರ ಪ್ರಭುಗಳು ಸನ್ಮಾನ್ಯ ದೇವೇಗೌಡರು ಸಾಹೇಬರ ಕೊಡುಗೆಗಳು, ಕುಮಾರಣ್ಣ ಅವರ ಕಾರ್ಯಕ್ರಮಗಳನ್ನ ಸ್ಮರಿಸಿ ಆಕೆಗೆ ಒಂದು ಅವಕಾಶವನ್ನೇನು ಮಾಡಿಕೊಟ್ಟಿದ್ದಾರೆ. ಆ ತಾಯಿ ಮೊನ್ನೆ ದಿನ ನಾವೆಲ್ಲ ಕಚೇರಿಯಲ್ಲಿ ಕೂತಾಗ ಬಂದು ಕೇಳ್ಕೊಂಡ್ರು, ನಮ್ಮ ಹಳ್ಳಿಯ ಜನ, ನಮ್ಮ ರೈತಾಪಿ ವರ್ಗದ ಜನ, ಹೆಣ್ಣು ಮಕ್ಕಳುಗಳು ವಿಶೇಷವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಕಾಲ್ಗಡ್ತ ಹಿರೀಕರು ದೇವೇಗೌಡರನ್ನ ಒಮ್ಮೆ ಕರೆಸಿ ದೇವದುರ್ಗಕ್ಕೆ ಆ ಪುಣ್ಯಾತ್ಮನ ದರ್ಶನವನ್ನ ನಾವು ನೋಡ್ಬೇಕು, ಆತನ ಕೈನಲ್ಲೇ ನಾವು ಇವತ್ತು ಅವರ ಪ್ರತಿಮೆಯನ್ನ ಅನಾವರಣಗೊಳಿಸ್ಬೇಕು ಅಂತಕ್ಕಂಥ ಪ್ರೀತಿಯಿಂದ ಅಪೇಕ್ಷೆಯಿಂದ ತಾವೇನು ನನಗೆ ಬಂದು ಕರಿಯಪ್ಪನವ್ರು ಹೇಳಿದಂಥ ಸಂದರ್ಭದಲ್ಲಿ ನಾನು ಕೂಡಲೇ ಅವರ ಎದುರುಗಡೆನೆ ದೇವೇಗೌಡರು ಸಾಹೇಬರಿಗೆ ದೂರವಾಣಿ ಮೂಲಕ ಮಾತನಾಡಿದೆ, ಅವರಿಗೂ ಮಾತನಾಡಿಸ್ದೆ. ಅವರು ಒಂದೇ ಮಾತು ಹೇಳಿದ್ರು, ನೋಡಪ್ಪ, ಇವತ್ತು ಜನತಾದಳ ಪಕ್ಷ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಅಷ್ಟೇ ಅಲ್ಲ ಪ್ರೀತಿ ವಿಶ್ವಾಸನ ಗಳಿಸಿರ್ತಕ್ಕಂಥದ್ದು, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಜನ ಸದಾಕಾಲ ಜನತಾದಳ ಪಕ್ಷಕ್ಕೆ ಪ್ರತಿ ಚುನಾವಣೆ ಸಂದರ್ಭದಲ್ಲೂ ನಮಗೆ ಶಕ್ತಿಯನ್ನು ತುಂಬಿಸಿದ್ದಾರೆ, ಆಶೀರ್ವಾದವನ್ನ ಮಾಡಿದ್ದಾರೆ. ನಾನು ಪಟ್ಟಿರ್ತಕ್ಕಂಥ ಶ್ರಮ, ನಾನು ಹೋರಾಡಿರ್ತಕ್ಕಂಥ ಒಂದು
Mendu news network, ಸತ್ಯದ ಕನ್ನಡಿ.